ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. shree guru raghavendra swamy ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ ತಂದೆ. ಮಿಕ್ಸಿಂಗ್ ಬೌಲ್ ತೊಗೊಂಡು, ಓಕೆ, ಮಿಕ್ಸಿಂಗ್ ಬೌಲಲ್ಲಿ ಮೂರು ಗ್ಲಾಸ್ ಹಾಕ್ಕೊತೀನಿ. ಎಷ್ಟು? ಮೂರು ಗ್ಲಾಸ್. ಚಿಕ್ಕ ಗ್ಲಾಸ್ ತೊಗೊಂಡಿದ್ದೀನಿ ನಾನು. ಓಕೆ, ಮೂರು ಗ್ಲಾಸ್ ಆಯಿತಾ? ಓಕೆ, ಮೂರು ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಸ್ವಲ್ಪ ಅಜ್ವಾನು, ಮುಕ್ಕಾಲು ಗ್ಲಾಸ್ ಪುಟಾಣಿ ತೊಗೊಂಡಿದ್ದೀನಿ, ಹುರ್ಗಡ್ಲೆ. ಇದನ್ನು ಪೌಡ್ರ್ ಮಾಡ್ಕೋಬೇಕು, ತರಿ ತರಿಯಾಗಿ, ಪೂರಾ ನೈಸ್ ಬೇಡ, ತರಿ ತರಿಯಾಗಿ ಮಾಡ್ಕೋಬೇಕು. ಪುಟಾಣಿನ ತರಿ ತರಿಯಾಗಿ ಬೀಸ್ಕೊಂಬಂದಿದ್ದೀನಿ, ಪೂರಾ ನೈಸ್ ಇರಬಾರ್ದು, ಹಿಂಗೆ ತರಿ ತರಿಯಾಗಿರಬೇಕು. ಓಕೆ, ಇಷ್ಟು ತರಿ ತರಿಯಾಗಿದ್ದರೆ ಸಾಕು ನೋಡಿ. ಪೂರಾ ನೈಸ್ ಎಲ್ಲ ಬೇಡ, ಈ ಥರ ಹಳ್ಳಳ್ಳಿ ಇರಬೇಕು. ಒಂದು ಏಳರಿಂದ ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು ಅಷ್ಟೇ, ಎಣ್ಣೆ ಗಿಣ್ಣೆ ಏನು ಬೇಡ. ಓಕೆನಾ? ಸ್ವಲ್ಪ ಬಿಸಿ ಆದರೆ ಸಾಕು, ಒಂದು ನಿಮಿಷ ಬಿಸಿ ಆದರೆ ಸಾಕು, ಜಾಸ್ತಿ ಏನಿಲ್ಲ. ಚಿಲ್ಲಿ ಫ್ಲೇಕ್ಸ್ ಥರ ಮಾಡ್ಕೋಬೇಕು ಇದನ್ನು ಅಷ್ಟೇ, ಇನ್ನೇನಿಲ್ಲ. ಓಕೆ, ಒಂದು ನಿಮಿಷ ಬಿಸಿ ಮಾಡ್ಕೊ ಸಾಕು ಅನಿಸುತ್ತೆ. ಇದು ಚಿಲ್ಲಿ ಫ್ಲೇಕ್ಸ್, ಅದಕ್ಕೆ ಬಂದಿರೋಂಥ ಒಣಮೆಣ್ಸಿನ್ಕಾಯಿನ ಇವಾಗ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಬಿಸಿ ಆಲ್ರೆಡಿ ಬಿಸಿ ಮಾಡಿರೋದು, ಆಲ್ರೆಡಿ ಬಿಸಿ ಮಾಡಿರುವಂಥ ತರಿ ತರಿಯಾಗಿ ಪುಡಿ ಮಾಡ್ಕೊತೀನಿ ಒಣಮೆಣ್ಸಿನ್ಕಾಯಿನ. ಇವಾಗ ಚಿಲ್ಲಿ ಫ್ಲೇಕ್ಸ್ ಹಾಕೋಣದು, ಮಿಕ್ಸಿ ಮಾಡ್ಕೊಂಬಂದಿರುವಂಥ ಚಿಲ್ಲಿ ಫ್ಲೇಕ್ಸ್. ಓಕೆ, ಖಾರ ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ಸ್ವಲ್ಪ ಏಜ್ ಆಗಿರೋರು ಮತ್ತು ಹಾಗೂ ಚಿಕ್ಕ ಮಕ್ಕಳೆಲ್ಲ ತಿಂತಾ ಇರ್ತಾರಲ್ಲ, ಹಾಗಾಗಿ ಖಾರ ನೋಡಿ ಹಾಕ್ಕೊಳ್ರಿ. ಒಂದು ಅರ್ಧ ಮುಕ್ಕಾಲು ಗ್ಲಾಸಷ್ಟು ಇದು ರವೆ ಹಾಕ್ಕೊತೀನಿ. ಓಕೆ, ಒಂದು ಅರ್ಧ ಮುಕ್ಕಾಲು ಗ್ಲಾಸ್ ಅಷ್ಟೇ ಸಾಕು, ಪೂರ್ತಿ ಏನು ಬೇಡ. ಈ ಪ್ಯಾಕೆಟ್ ಓಪನ್ ಮಾಡಿ ಇವಾಗ ಹಾಕ್ಕೊತೀನಿ. ಹ್ಞೂ ನಿಮಿಷ. ಇದು ರವೆ ತೊಗೊಂಡು ಒಂದು ಗ್ಲಾಸ್ ಅಳತೆ ಮಾಡ್ಕೊಂಡು ಇವಾಗ ಸಾಣಿಸ್ಕೋಬೇಕು. ಯಾವುದನ್ನಾಗಲಿ ಹಂಗೆ ಸಾಣಿಸ್ಲಾರ್ದೆ ಯಾವುದು ಬಳಸಬಾರ್ದು, ಯಾಕಂದರೆ ಪ್ಯಾಕೆಟೆಲ್ಲ ಮಾಡಿರ್ತಾರಲ್ಲ. ಓಕೆ, ಒಂದು ಗ್ಲಾಸು ಮುಕ್ಕಾಲು ಗ್ಲಾಸ್ ಸಾಕು, ಒಂದು ಗ್ಲಾಸ್ ಎಲ್ಲಿದ್ರೆ ಆಯಿತು. ಇದು ಒಂದು ಗ್ಲಾಸ್ ತೊಗೊಂಡು ಸಾಣಿಸ್ತೀವಿ ಇವಾಗ. ಓಕೆ, ಸಾಕಷ್ಟೆ, ಜಾಸ್ತಿ ಆಗುತ್ತೆ. ಇದು ಸಣ್ಣ ರವೆ ಅಥವಾ ಬಾಂಬೆ ರವೆ ಅಂತಾರಲ್ಲ ಅದು ಇವಾಗ ಸಾಣಿಸ್ಕೊಂಡು ಅದರೊಳಗೆ ಮಿಕ್ಸ್ ಮಾಡ್ಕೊಂಡು ಇರುವಂತಹ ಸಣ್ಣ ರವೆ ಅಥವಾ ಬಾಂಬೆ ರವೆ ಏನಂತಾರೆ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು, ಓಕೆ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಣ್ಣೀರು ಅಥವಾ ಉಗುರು ಬೆಚ್ಚ ನೀರು ಹಾಕಿದ್ರು ನಡೀತೈತಿ. ಉಗುರು ಬೆಚ್ಚ ನೀರು ಹಾಕ್ಬೋದು ಅಥವಾ ತಣ್ಣೀರು ಹಾಕ್ಬೋದು, ಯಾವುದನ್ನು ಹಾಕ್ಬೋದು. ಆಗ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ನೀರು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು, ಓಕೆನಾ? ಚೆನ್ನಾಗಿ ಒಂದು ಹಿಟ್ಟಿನ ಹದಕ್ಕೆ ಬಂದರೆ ಸಾಕಷ್ಟೆ. ನಾನು ಉಗುರು ಬೆಚ್ಚ ನೀರು ಹಾಕ್ತಾ ಇರೋದು, ತಣ್ಣೀರಲ್ಲ. ಉಗುರು ಬೆಚ್ಚ ನೀರು ಹಾಕಿದರೆ ಚೆನ್ನಾಗಷ್ಟೇ, ಏನಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನೆಲ್ಲ. ಓಕೆ, ಸಾಕನ್ನಿಸುತ್ತೆ ನೀರೆಲ್ಲ. ಅದು ಚಪಾತಿ ಹಿಟ್ಟಿನ ಹದಾಗೆ ಕಲಸ್ಕೊಂಡೆ. ಈಗ ಹಿಟ್ಟೆಲ್ಲ ರೆಡಿ ಆಗಿದೆ. ಒಂದು ಇಪ್ಪತ್ತು ನಿಮಿಷ ನೆನಿಬೇಕು, ಓಕೆನಾ? ಒಂದು ಇಪ್ಪತ್ತು ನಿಮಿಷ ನೆನೀಲಿ, ಆಮೇಲೆ ಮಾಡೋಣ. ಒಂದು ಇಪ್ಪತ್ತು ನಿಮಿಷ ನೆನೆದ್ರೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಎಲ್ಲ ಎಡ್ಜಸ್ ಎಲ್ಲ ಶೀಳೋಗ್ಬಿಡುತ್ತೆ, ಓಕೆನಾ? ಹಿಟ್ಟು ಇಪ್ಪತ್ತು ನಿಮಿಷ ನೆನೆಸಿದಂಥ ಹಿಟ್ಟು ತೊಗೊಂಡು ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ಮಾಡ್ಕೋಬೋದು. ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜು, ಚಿಕ್ಕ ಸೈಜ್ ಬೇಕಂದ್ರೆ ಚಿಕ್ಕ ಸೈಜ್. ಈಗ ಮಾಡ್ತೀನಿ ನೋಡಿ. ತೊಗೊಂಡು ಕೈಗೆ ಎಣ್ಣೆ ಹಚ್ಕೋಬೇಕು. ಕೈಗೆ ಎಣ್ಣೆ ಹಚ್ಕೊಂಡು ಇದು ಮಣೆ ಏನಿರ್ತೈತಲ್ಲ, ಈ ಮಣೆ ಕೂಡ ಎಣ್ಣೆ ಹಚ್ಬೇಕು. ಓಕೆ, ನೋಡು ಬಂತಲ್ಲ. ಓಕೆ, ಲಟ್ಟಿಸ್ತೀವ, ಲಟ್ಟಿಸ್ಬೋದು, ಏನು ತೊಂದರೆ ಇಲ್ಲ. ಯಾಕಂದರೆ ಇದರಲ್ಲಿ ಸಣ್ಣ ರವೆ ಅಥವಾ ಬಾಂಬೆ ರವೆ ಏನಂತಾರೆ ಅದು ಹಾಕಿರೋದ್ರಿಂದ ಸ್ವಲ್ಪ ಜಿಗಿ ಬರುತ್ತೆ, ಲಟ್ಟಿಸ್ಬೋದು, ಏನು ತೊಂದರೆ ಇಲ್ಲ. ಓಕೆ, ಯಾವ ಸೈಜ್ ಆದರೂ ಮಾಡ್ಕೊಬೋದು. ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜು, ಚಿಕ್ಕ ಸೈಜ್ ಬೇಕಂದರೆ ಚಿಕ್ಕ ಸೈಜ್ ಆದರೂ ಮಾಡ್ಕೊಬೋದು. ಓಕೆ, ನೋಡಿ ಬಂದಿದೆ. ಶೇಂಗಾ ಪುಡಿ ಉದುರಿಸ್ಕೋಬೇಕು. ಪುಡಿ ಅಂದರೆ ಪೂರ ಪುಡಿ ಇಲ್ಲ, ತರಿ ತರಿಯಾಗಿ ಇರ್ಕೋಬೇಕು. ಇದು ಹಿಟ್ಟೊಳಗಾದರೂ ಮಿಕ್ಸ್ ಮಾಡ್ಕೋಬೋದು ಅಥವಾ ಹಿಂಗೆ ಆದರೂ ಇಟ್ಕೋಬೋದು. ಓಕೆ, ಶೇಂಗಾದೇನಿದೆ ಅಲ್ಲ ಪುಡಿ ತರಿ ತರಿಯಾಗಿ ರುಬ್ಕೋಬೇಕು, ಪೂರ ನೈಸ್ ಆಗಬಾರ್ದು ಅದನ್ನು. ಇಲ್ಲಾಂದರೆ ಹಿಟ್ಟೊಳಗೆ ಹಾಕಿ ನಾದ್ಕೋಬೇಕು. ಎಣ್ಣೆ ಕಾಸಲ್ಲಿಡಬೇಕು. ಎಣ್ಣೆ ಕಾಯ್ತಿರ್ಬೇಕಾದ್ರೆ ನಿಪ್ಪಟ್ಟು ಒಂದೊಂದೇ ನಿಪ್ಪಟ್ಟು ತಗೊಂಡು ಅದರೊಳಗೆ ಹಾಕಿ ಕರಿಬೇಕು. ಓಕೆ, ಲೋ ಫ್ಲೇಮಲ್ಲೇ ಇರಲಿ ಉರಿ, ಹೈ ಫ್ಲೇಮ್ ಏನು ಬೇಡ. ಹೈ ಫ್ಲೇಮ್ ಇಟ್ಟರೆ ಸೀದೋಗ್ಬಿಡ್ತೈತಿ, ಒಳಗೆಲ್ಲ ಬೆನೆಯಲ್ಲ. ಓಕೆನಾ? ಸ್ವಲ್ಪ ಬೆಂದರೆ ಚೆನ್ನಾಗಿರುತ್ತೆ. ವೆರಿ ಟೇಸ್ಟಿ ಹೆಲ್ದಿ ರೆಸಿಪಿ ಇದು. ಎರಡು ಸೈಡು ಬೆನೆಸ್ಬೇಕು, ಈ ಸೈಡ್ನೂ ಬೆನೆಸೋಣ. ಓಕೆ, ನಿಪ್ಪಟ್ಟು ದೊಡ್ಡವರು ತಿನ್ಬೋದು, ಚಿಕ್ಕ ಮಕ್ಕಳು ತಿನ್ಬೋದು, ತುಂಬ ಟೇಸ್ಟಿ ಆಗಿರುತ್ತೆ. ಮಕ್ಕಳು ಸ್ಕೂಲಿಂದ ಬಂದರು ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಅಥವಾ ಒಂದು ತಿಂಗಳು ಇಟ್ರೂ ಕೆಡಲ್ಲ ಇದು. ಆರೋಗ್ಯಕ್ಕೆ ಒಳ್ಳೆಯದು.
ಇದರಲ್ಲಿ ಏಕೆಂದರೆ ಜಾಸ್ತಿ ಮಸಾಲ ಅಂತ ಏನು ಬಳಸೇ ಇಲ್ಲ ನಾವು ಯಾವ, ಓಕೆನಾ? ಜಾಸ್ತಿ ಮಸಾಲ ಇಂಗ್ರೀಡಿಯೆಂಟ್ ಅಂತ ಏನು ಬಳಸೇ ಇಲ್ಲ. ಚಿಲ್ಲಿ ಫ್ಲೆಕ್ಸ್ ಒಂದೇ ಹಾಕಿದ್ದೀನಿ. ಓಕೆ, ಅಜ್ವಾನ್ ಇದೆ ಇದರಲ್ಲಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುವ ಅಜ್ವಾನು ಎಲ್ಲದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಶೇಂಗಾ ಇದೆ, ಅಜ್ವಾನ್ ಇದೆ ಹಾಗೂ ಚಿಲ್ಲಿ ಫ್ಲೆಕ್ಸ್ ಹಾಕಿದ್ದೀನಿ. ಅಕ್ಕಿ ಹಿಟ್ಟು, ಹುರ್ಗಡ್ಲೆ ಹಿಟ್ಟು ಹಾಗೂ ಬಾಂಬೆ ರವೆ ಅಥವಾ ಸಣ್ಣ ರವೆ ಅಂತಾರಲ್ಲ ಅದು ಹಾಕಿದ್ದೀನಿ ನೋಡಿ. ಇದು ಗೋಲ್ಡನ್ ಬ್ರೌನ್ ಬರೋ ರೀತಿ ಕರಿಬೇಕು, ಓಕೆನಾ? ನಿಪ್ಪಟ್ಟು ರೆಡಿ. ನಿಪ್ಪಟ್ಟನ್ನು ಹಾಗೆ ಕರಿತೇನೆ. ಯಾವ ಸೈಜ್ ಆದರೂ ಮಾಡ್ಕೋಬೋದು, ತುಂಬ ಚಿಕ್ಕ ಸೈಜಲ್ಲಾದರೂ ಮಾಡ್ಕೋಬೋದು ಅಥವಾ ದೊಡ್ಡ ಸೈಜಲ್ಲಾದರೂ ಮಾಡ್ಕೋಬೋದು. ಸ್ವಲ್ಪ ಬೆನ್ನಿಲಿ. ಓಕೆ, ನೆಕ್ಸ್ಟ್ ಟರ್ನ್ ಮಾಡಬೇಕು. ಗೋಲ್ಡನ್ ಬ್ರೌನ್ ಬರಬೇಕು ಎರಡು ಸೈಡಿದು.
ಗರಿ ಗರಿ ನಿಪ್ಪಟ್ಟು ರೆಡಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಯಾಕಂದರೆ ಇದರಲ್ಲಿ ಅಜ್ವಾನ್ ಹಾಕಿದ್ದೀನಿ ಹಾಗೂ ಪುಟಾಣಿ, ಶೇಂಗಾ, ಹುರ್ಗಡ್ಲೆ ಎಲ್ಲದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು.